ಅಲ್ಲಿ ಆಡಿಷನ್ಸ್ ನಡೀತಾ ಇತ್ತು. I'm like, no matter what, ನಾನು ಡಿಗ್ರಿ ಆದ್ಮೇಲೆ ಮಿಕ್ಕಿದೆಲ್ಲ ಕೆಲಸ ಮಾಡ್ತೀನಿ ಅಂತ ಎಲ್ಲ I dropped.
ಹ್ಮ್. ಹ್ಮ್.
ಆ ಇಂಟ್ರೆಸ್ಟ್ ಎಲ್ಲ ಬಿಟ್ಬಿಟ್ಟು I studied my best. ಮತ್ತೆ ಆ ಟೈಮ್ಗೆ ಸಿಟಿ ಕಾಲೇಜಲ್ಲಿ ಓದ್ತಾ ಇದ್ದೆ. Then my ಅಕ್ಕ was studying in NMKRV. She said like, ಅಲ್ಲಿ ಎಷ್ಟೊಂದು ಜನ ಹೀರೋಯಿನ್ ಆಗಿದ್ದಾರೆ,
ಆ ಕಾಲೇಜಿಂದ ಹೋದೋರು. ಓಕೆ.
ಅಲ್ಲಿ ಆಡಿಷನ್ಸ್ ನಡೀತಾ ಇತ್ತು.
<laughs> ಓಕೆ.
ಓಕೆ, ಹೆಣ್ಮಕ್ಳು ಜಾಸ್ತಿ ಅಲ್ಲ, ಸೊ ಅಲ್ಲಿ ಬಂದು ಆಡಿಷನ್ಸ್ ಒಂದಷ್ಟು ನಡೀತಾ ಇದ್ವು.
ಹಾ. ಹ್ಮ್. ಹ್ಮ್.
ಸರಿ ಓಕೆ ಅಲ್ಲಿ ಸೇರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಅಕ್ಕಯಿಂದ ಸೇರ್ಕೊಂಡಿದ್ದೆ ಆ್ಯಕ್ಚುಲಿ ಅದು.
ಹ್ಮ್, ಹ್ಮ್.
ಸೊ ಸೇರ್ಕೊಂಡ್ವಿ. ಸೇರ್ಕೊಂಡೆಲ್ಲ ಆದ್ಮೇಲೆ ನನ್ನ ಅಟೆಂಡೆನ್ಸ್ ಆಟೋಮೆಟಿಕ್ಲಿ ಡ್ರಾಪ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಆ ಕಡೆ ಜಾಸ್ತಿ ಏನೇನೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಡ್ರಾಮಾ ಮಾಡು.
ಹ್ಮ್, ಹ್ಮ್, ಹ್ಮ್.
ಅದರಲ್ಲಿ ಏನು ನಾನು ಡ್ರಾಮಾ ಮಾಡಿದ ಫಸ್ಟ್ ಟೈಮ್ಗೆ ಏನೇ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಬಂದ್ಬಿಡ್ತು.
Super.
So I got more confident, ಆ ಥರದ್ದೆಲ್ಲ ಆಯಿತು.
ಹ್ಮ್. ಹ್ಮ್.
And then one random day Vasanth ಅಂತ ಒಬ್ರು, Suvarna channel was very new then.
ಹಾ.
ಅವಾಗಷ್ಟೇ ಮಲಯಾಳಂ ಈ ಕಡೆಯಿಂದ ಈ ಕಡೆಗೆ ಏನೋ ಒಂದು ಶಿಫ್ಟ್ ಆಗಿತ್ತು, ಇಲ್ಲೊಂದು ಬ್ರಾಂಚ್ ಓಪನ್ ಆಯಿತು, something like that was happening. Single episode start ಆಯಿತು, ಪ್ರೀತಿ ಪ್ರೇಮ ಪ್ರಣಯ ಅಂತ.
ಹ್ಮ್.
ಸೊ ಎಲ್ಲ ಹೊಸಬ್ರನ್ನ ಪಿಕ್ ಮಾಡಿ ಪಿಕ್ ಮಾಡಿ ಮಾಡಿಸ್ತಾ ಇದ್ರು. The budget was also very low and like it single episode, ದೊಡ್ಡ ಆರ್ಟಿಸ್ಟ್ ಬೇಕಿರ್ಲಿಲ್ಲ ಅವ್ರಿಗಲ್ಲಿ.
ಹ್ಮ್, ಹ್ಮ್.
ಆ್ಯಂಡ್ ಯಾವುದೋ ಒಂದು ಸ್ಟೋರೀಸ್ ಏನಿರುತ್ತೆ ಅದನ್ನ ರೀಕ್ರಿಯೇಟ್ ಮಾಡುವಂತಹ ಪಾಸ್ಟ್ ಏನಂತಾರಲ್ಲ ಈ ಫ್ಲಾಶ್ ಬ್ಯಾಕ್ ನಾವಾಗಿದ್ವಿ, ಆ ಥರದ್ದು ಕ್ಯಾರೆಕ್ಟರ್ಗಳು ಬರ್ತಾ ಹೋದ್ವು.
ಹ್ಮ್, ಹ್ಮ್, ಹ್ಮ್. Okay.
So this guy was our tenant, Vasanth.
Hmm.
So he referred, he said like, ಈ ಥರದ್ದು ಹೆಂಗೆ ಒಬ್ರು ರವಿ ಸರ್ ಅಂತ ಡೈರೆಕ್ಟ್ರು, ಅವರು ಇದನ್ನ ಮಾಡ್ತಾ ಇದ್ದಾರೆ, ಕೆಲಸ ಮಾಡು ನೀನು ಬಾ ನೋಡೋಣ, what works well will see ಅಂತ ಅಂದ್ಬಿಟ್ಟು.
ಓಕೆ.
ನಾನು ಹೋದ್ಮೇಲೆ ನನ್ನ ಕೈಯಲ್ಲಿ ಆ್ಯಕ್ಟು ಮಾಡಿಸ್ಬಿಟ್ಟು ನನಗೆ 1000 ರೂಪಾಯಿ ಪೇಮೆಂಟು ಕೊಟ್ಬಿಟ್ಟು ಕಳ್ಸಿದ್ರ, ನಾನು ಫುಲ್ ಖುಷಿ.
ಹ್ಮ್, ಹ್ಮ್.
<laughs> So that was the first thing.
Super.
And ಅದಾದಮೇಲೆ ಸಿ ಬ್ಯಾಂಗ್ಳೂರ್ ಅಂತ ಒಂದು ಚಾನಲ್, ಅದರಲ್ಲಿ ನಾನು ಆ್ಯಂಕರಿಂಗ್ ಜಾಯ್ನ್ ಆದೆ. ನಾನು ಕಾಲೇಜಲ್ಲಿ ಓದ್ತಿದ್ದಾಗಲೇ.